ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ವಂದಿರ ಪಾದಪದಂ ಲೋಕೇ ಜರಾರುಭ್ಯಮೃತ್ಯುನಾಶಂ ದಾತಾರಮಿಶಂ ವಿದೋಷ ದೀನಾ ಧನ್ವಂತರಿ ರಮಾನತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಎರಡು ರೀತಿಯ ಕಾಲಗಳಿದೆ. ಅದು ಉತ್ತರಾಯಣ ಕಾಲ ಹಾಗೂ ದಕ್ಷಿಣಾಯನ ಕಾಲ, ಅಂದರೆ ಆದಾನ ಕಾಲ, ವಿಸರ್ಗ ಕಾಲ ಅಂತಾರೆ. ಅಂದರೆ ಶಿಶಿರ, ವಸಂತ, ಗ್ರೀಷ್ಮ ಋತು, ಈ ಋತುಗಳು ಉತ್ತರಾಯಣ ಕಾಲ ಹಾಗೂ ವರ್ಷಾದಯೋ ವಿಸರ್ಗಶ್ಚ ಅಂತಂತಂದರೆ ವರ್ಷ, ಶರದ್, ಹೇಮಂತ ಋತುಗಳು ಈ ದಕ್ಷಿಣಾಯನ ಕಾಲದಲ್ಲಿ ಬರ್ತದೆ. ಈಗ ನಾವು ಹೇಮಂತ ಋತುವಿನಲ್ಲಿದ್ದೇವೆ. ಹೇಮಂತ ಋತು ಅಂತಂದರೆ ಮಾರ್ಗಶಿರ ಪುಷ್ಯ ಮಾಸಗಳು, ಅಂತಂದರೆ ನವೆಂಬರ್ 15ರಿಂದ ಜನವರಿ 15ರವರೆಗೆ ಈ ಒಂದು ಪುಷ್ಯ ಮಾಸ ಅಂತಂತಂದರೆ ಏನು, ಈ ಒಂದು ಧನುರ್ಮಾಸ ಅಂತಲೂ ಕರೀತಾರೆ. ಈ ಒಂದು ಕಾಲದಲ್ಲಿ ಮನುಷ್ಯ ಯಾವ ರೀತಿ ಆಹಾರ ತಗೋಬೇಕು, ವಾತಾವರಣ ಯಾವ ರೀತಿ ಇರುತ್ತೆ, ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಈ ಒಂದು ಹೇಮಂತ ಋತುವಿನಲ್ಲಿ ಪ್ರಮುಖವಾಗಿ ಮನುಷ್ಯನ ಜಠರಾಗ್ನಿ ಅಂತಂದರೆ ದೇಹದಲ್ಲಿ ಹಸಿವು ಹೆಚ್ಚಾಗ್ತದೆ, ದೇಹದಲ್ಲಿ ಅಗ್ನಿ ದೀಪ್ತವಾಗಿರ್ತದೆ. ಅಗ್ನಿ ಹೆಚ್ಚಾಗೋದ್ರಿಂದ ಜಾಸ್ತಿ ತಿನ್ನಬೇಕು, ಊಟ ಮಾಡಬೇಕು ಅಂತ ಅನಿಸ್ತದೆ. ಹಾಗೂ ಹೊರಗಿನ ವಾತಾವರಣ ಥಂಡಿ ಇರ್ತದೆ, ಚಳಿ ಇರ್ತದೆ. ಹಾಗಾಗಿ ಪ್ರಮುಖವಾಗಿ ಏನು ಮಾಡಬೇಕಪ್ಪ ಅಂತಂದರೆ ಮಧುರ ರಸ ಪ್ರಧಾನ ಆಹಾರ, ಮಧುರ ಆಮ್ಲ ಲವಣ, ಪ್ರಮುಖವಾಗಿ ಪ್ರಾಮುಖ್ಯತೆ ಮಧುರ ರಸ ಅಂತಂದರೆ ಸಿಹಿ ಪದಾರ್ಥಗಳನ್ನ ಈ ಸಮಯದಲ್ಲಿ ತಿನ್ನಬಹುದು. ಹಾಗೂ ಜೊತೆಗೆ ಏನಂತಂದರೆ ಹೆವಿ ಗುರು ಪದಾರ್ಥಗಳು ಅಂತಂದರೆ ಹೆವಿ ಫುಡ್ಗಳನ್ನ ತಿಂದರೆ ಡೈಜೆಷನ್ ಆಗುವಂಥ ಒಂದು ಶಕ್ತಿ ಇರ್ತದೆ. ಈ ಒಂದು ಹೇಮಂತ ಋತು, ನಾವಿವಾಗ ಹೇಮಂತ ಋತುವಿನಲ್ಲಿದ್ದೀವಿ. ಹೇಮಂತ ಋತು ಅಂತಂದರೆ ಈ ಮಾರ್ಗಶಿರ ಪುಷ್ಯ ಮಾಸ ಅಂತ ಹೇಳಿದ್ನಲ್ಲ, ಈ ಋತುವಿನಲ್ಲಿ ಮನುಷ್ಯನಿಗೆ ದೇಹಕ್ಕೆ ಶಕ್ತಿಯನ್ನು ಹೆಚ್ಚು ನೀಡುತ್ತದೆ. ಈ ಒಂದು ಸಮಯದಲ್ಲಿ ಬೆಳಕು ಕಡಿಮೆ ಇರ್ತದೆ. ಒಂದು ದಿನ ಒಂದು 24 ಗಂಟೆ ಅಂತ ತೆಗೆದುಕೊಂಡ್ರೆ ರಾತ್ರಿ ಕತ್ತಲು ಜಾಸ್ತಿ ಇರ್ತದೆ. ಈ ಒಂದು ಸಮಯದಲ್ಲಿ ಆಹಾರ ಪದಾರ್ಥಗಳನ್ನ ಯಾವ ರೀತಿ ತಗೋಬೇಕು, ಜೊತೆಗೆ ಚರ್ಮದ ಒಂದು ಸಂರಕ್ಷಣೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಪ್ರಮುಖವಾಗಿ ಥಂಡಿ ಇರೋದ್ರಿಂದ ಚರ್ಮಕ್ಕೆ ಯಾವುದೇ ಒಂದು ಆಯುರ್ವೇದ ವೈದ್ಯರನ್ನು ಒಂದು ಸಂಪರ್ಕ ಮಾಡಿ ಅಭ್ಯಂಗ ಅಂತ ಹೇಳ್ತಾರೆ. ಚರ್ಮದ ಒಂದು ಸಂರಕ್ಷಣೆನ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಚರ್ಮದ ಸಂರಕ್ಷಣೆ ಆಗುತ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳು ಈ ಸಮಯದಲ್ಲಿ ಬರೋದು ಹೆಚ್ಚು, ಹಾಗೂ ಶ್ವಾಸಕೋಶ, ಶೀತ, ಕೆಮ್ಮು ಆ ಥರ ಸಂಬಂಧಿ ಕಾಯಿಲೆಗಳು ಬರೋದು ಹೆಚ್ಚು. ಆದ್ದರಿಂದ ಚರ್ಮದ ಸಂರಕ್ಷಣೆನ ಆಯಿಲ್ ಒಂದು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಚರ್ಮದ ಒಂದು ಸಂರಕ್ಷಣೆ, ಒಂದು ಕಾಂತಿಯನ್ನು ಕಾಪಾಡ್ಕೋಬಹುದು. ಅದೇ ರೀತಿ ಆಹಾರ ಪದಾರ್ಥದಲ್ಲಿ ಮಧುರರಸ ಪ್ರಧಾನ ಆಹಾರ ಪದಾರ್ಥಗಳು, ಹಾಲು, ಹಾಲಿನ ಉತ್ಪನ್ನಗಳು, ಹಾಲು, ಮೊಸರು, ಬೆಣ್ಣೆ, ಪನ್ನೀರು ಹಾಗೂ ಇತರೆ ಆಹಾರ ಪದಾರ್ಥಗಳನ್ನ ತಿನ್ನಬಹುದು. ಹಾಗೂ ಪ್ರಮುಖವಾಗಿ ಇಡ್ಲಿ, ದೋಸೆ, ಚಪಾತಿ ಈ ಥರ ಒಂದು ಆಹಾರ ಪದಾರ್ಥಗಳನ್ನ, ಸಿಹಿ ಪ್ರಧಾನ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚು ಸೇವಿಸಬಹುದು. ಇದು ಜೀರ್ಣಶಕ್ತಿ ಜಾಸ್ತಿ ಇರ್ತದೆ. ಜೀರ್ಣಶಕ್ತಿ ಜಾಸ್ತಿ ಇರೋದ್ರಿಂದ ಆಹಾರಗಳು ಸುಲಭವಾಗಿ ಜೀರ್ಣವಾಗ್ತದೆ. ಆದ್ದರಿಂದ ಈ ಒಂದು ಸಮಯದಲ್ಲಿ, ಈ ಒಂದು ಕಾಲದಲ್ಲಿ ಮನುಷ್ಯನಿಗೆ ಶಕ್ತಿ ಹೆಚ್ಚಿರ್ತದೆ. ಹೇಮಂತ ಋತುವಿನಲ್ಲಿ ಶಕ್ತಿ ಹೆಚ್ಚಿರ್ತದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾನು ಏನು ಹೇಳಿದ್ದೀನಿ, ಗೋಧಿ ಚಪಾತಿ, ಉದ್ದಿನ ಒಂದು ತಿಂಡಿಗಳು. ಆಮೇಲೆ ಪ್ರಮುಖವಾಗಿ ಈ ಧನುರ್ಮಾಸದಲ್ಲಿ ಕೆಲವರು ಬೆಳಗ್ಗೆ ಹೊತ್ತು ಪೂಜೆಗೆ ಹೋಗ್ತಾರೆ. ಧನುರ್ಮಾಸ ಪೂಜೆಗೆ ಹೋದಾಗ ಪೊಂಗಲ್ ಕೊಡ್ತಾರೆ, ಸಿಹಿ ಪೊಂಗಲ್ ಕೊಡ್ತಾರೆ. ಅದರಲ್ಲಿ ಏನಪ್ಪ ಅಂತಂದರೆ ಮಧುರರಸ ಪ್ರಧಾನ ಇದು ಮಾಡ್ತಾರೆ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಪ್ರಮುಖವಾಗಿ ಈ ಸಮಯದಲ್ಲಿ ಕೊಡ್ತಕ್ಕಂಥದ್ದು ಸಿಹಿ ಪೊಂಗಲ್. ಅದರಲ್ಲಿ ಈ ಒಂದು ಕಾಲದಲ್ಲಿ ತಗೊಳ್ಳೋದ್ರಿಂದ ಮನುಷ್ಯನಿಗೆ ಶಕ್ತಿ ಒಂದು ವೃದ್ಧಿಸ್ತದೆ ಹಾಗೂ ಸುಲಭವಾಗಿ ಜೀರ್ಣ ಆಗ್ತದೆ. ಈ ಒಂದು ಎಲ್ಲ ಕಾರಣಗಳಿಟ್ಕೊಂಡು ಈ ಒಂದು ಕಾಲದಲ್ಲಿ, ಈ ಒಂದು ಮಾಸದಲ್ಲಿ ಯಾವ ಆಹಾರ ತಗೋಬೇಕು, ಯಾವ ರೀತಿ ವಿಹಾರ ಇದು ಮಾಡಬೇಕು, ಅವನ್ನೆಲ್ಲದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.